ಎಲ್ಲರಿಗೂ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಜೂನ್ ಇಪ್ಪತ್ತಾರರಂದು ಪ್ರತಿ ವರ್ಷ ವಿಶ್ವಾದ್ಯಂತ ಅಂತಾರಾಷ್ಟ್ರೀಯ ಮಾದಕ ವ್ಯಸನ ಮತ್ತು ಅಕ್ರಮ ಕಳ್ಳ ಸಾಗಾಣಿಕೆ ವಿರೋಧಿ ದಿನವನ್ನು ಒಂದು ಕುಟುಂಬ ಮತ್ತು ಒಂದು ಸಮಾಜಕ್ಕೆ ಮಾತ್ರ ಸಂಬಂಧಿಸಿದ್ದಾಗಿರದೆ ಇಡೀ ದೇಶಕ್ಕೆ ಬಾಧಿಸುತ್ತಿರುವ ಒಂದು ಪಿಡುಗಾಗಿದೆ. ಈ ಪಿಡುಗನ್ನು ಬೇರು ಸಮೇತ ಕಿತ್ತು ಸುಸ್ಥಿರ ಮತ್ತು ಆರೋಗ್ಯವಂತ ಸಮಾಜವನ್ನು ನಿರ್ಮಾಣ ಮಾಡಬೇಕಾದ ಕರ್ತವ್ಯ ನಮ್ಮೆಲ್ಲರದ್ದಾಗಿದೆ. ಇತ್ಯಾದಿ ಎಲ್ಲರೂ ಸೇರಿ ಒಟ್ಟಾಗಿ ಕೈ ಜೋಡಿಸಿ ಹೋರಾಡಿದಾಗ ಮಾತ್ರ ನಮ್ಮ ಸಮಾಜ ಮತ್ತು ದೇಶವನ್ನು ಕಾಡುತ್ತಿರುವ ಈ ಪಿಡುಗಿದಾಗಿದೆ ಮತ್ತು ಉತ್ತಮ ಸಮಾಜವನ್ನು ನಿರ್ಮಿಸಬಹುದಾಗಿದೆ.
ತಮಗೆ ಈಗೆಲ್ಲ ಪ್ರಾಸ್ತಾವಿಕವಾಗಿ ಅಡಿಷನಲ್ ಎಸ್ ಪಿ ಅವರು ಹೇಳಿದಾಗೆ ಇದು international anti drug day. So ಇತ್ತೀಚಿನ ದಿನಗಳಲ್ಲಿ ಇದು ಬಹಳ ಹೆಚ್ಚಾಗಿ ಆ, ವ್ಯಾಪಕವಾಗಿ ಹರಡ್ತಿರೋದ್ರಿಂದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಈ ಪಿಡುಗನ್ನು ತೊಡಗಿಸ್ಬೇಕು ಅನ್ನೋದು ಅವರ ಉದ್ದೇಶ. ಈಗೆಲ್ಲ ಏನು ನಾವು ಮಿಲೆನಿಯಲ್ ಜನ್ರೇಷನ್ನು, ಜೆನ್ ಝಿ ಅಂತ ಇದ್ದೀವಿ, ಒಳ್ಳೆ ಒಳ್ಳೆ ಹವ್ಯಾಸಕ್ಕೆ ಈಗ ತಾವು ತೊಡಗಿಸ್ಕೊಳ್ತಾ ಇದ್ದೀರಾ. ಇತ್ತೀಚಿನ ದಿನಗಳು ನೋಡಿದ್ರೆ ಫಿಟ್ನೆಸ್ ಬಗ್ಗೆ ಜಾಸ್ತಿ ಆಸಕ್ತಿ ಇದೆ, ಯೋಗ ಬಗ್ಗೆ ಜಾಸ್ತಿ ಆಸಕ್ತಿ ಇದೆ. ಆ ರೀತಿ ಆ ನಿಟ್ಟಿನಲ್ಲಿ ಹೋಗ್ತಾ ಇದ್ದಾಗ ಈ ರೀತಿಯಾದ ಒಂದು ಆ, ಮಾದಕ ದ್ರವ್ಯದ ವ್ಯಸನದು ಹೆಚ್ಚಿನ ಪ್ರಕರಣಗಳು ಬರ್ತಾ ಇದೆ. ಸೊ ಇದಕ್ಕೆ ಸ್ಟ್ರೆಸ್ ಅಂತ ಒಂದು ವಿಶ್ಲೇಷಣೆ ಇದೆ. ಆ, ಒಂಥರ ಜೀವನದಲ್ಲಿ ಜಿಗುಪ್ಸೆ ಅನ್ನೋದು ಈ- ಈ ವಯಸ್ಸಿಗೆನೆ ಇರುವಂಥದ್ದು ನೋ ಕಂಡು ಬರ್ತಾ ಇದೆ. ಆದಾಗ್ಯೂ ಸಹಿತ ಇಂತಹ ಒಂದು ದೇಶದಲ್ಲಿ ಹುಟ್ಟು ಹುಟ್ಟಿ ಈ ರೀತಿ ನಮಗೆ ಹಲವಾರು ಏನೋ ವಿಧ ವಿವಿಧ ಲೈನ್ಸಲ್ಲಿ ನಾವು ನಮ್ಮ ಕರಿಯರ್ಗಳನ್ನ ಬೆಳೆಸ್ಕೋಬೋದು. ಅದಕ್ಕೆ ನಿದರ್ಶನ ನಾವು ವೇದಿಕೆ ಮೇಲಿರೋಂಥವ್ರೆ ಎಲ್ಲರೂ ಏನು ಆ, ದೊಡ್ಡ ದೊಡ್ಡ ಆ, ಮನೆತನದಿಂದ ಅಥವಾ ಏನೋ ಆ, ಒಳ್ಳೆ ಬ್ಯಾಕ್ಗ್ರೌಂಡ್ಗಳು ಅಥವಾ ಅತಿ- ಅತಿ ಹೆಚ್ಚು ಶ್ರೀಮಂತರ ಬ್ಯಾಕ್ಗ್ರೌಂಡಿಂದ ಬಂದಿರೋರಂತಲ್ಲ, ಸಾಮಾನ್ಯವಾಗಿ ಇರುವಂತಹ ಕುಟುಂಬಗಳಿಂದ ಬಂದು ಆದರೂ ಸಹಿತ ಹೆಚ್ಚು ಪರಿಶ್ರಮ ಪಟ್ಟು ಈ ಹ- ಸ್ಥಾನಕ್ಕೆ ಮುಟ್ಟಿರುವಂಥದ್ದು. ಸೊ ಮಹಿಳೆಯರಿರ್ಬೋದು, ಮಹನೀಯರಿರ್ಬೋದು. ಸೊ ಹಾಗಾಗಿ ಇವತ್ತಿನ ಈ ದಿನಾಚರಣೆ ಜಾಗೃತಿ ಮೂಡಿಸಿ ತಾವೆಲ್ಲರೂ ಈ ನಶೆಗೆ, ಈ ಪಿಡುಗಕ್ಕೆ ಒಂದ್ಸರಿ ಇದನ್ನ ಆದ್ರೆ ಮತ್ತೆ ಇದು ಅಡಿಕ್ಷನ್ ಅಂತಾನೆ ಕರೆಯುವಂಥದ್ದು. ಸೊ ಹಾಗಾಗಿ ತಾವೆಲ್ಲ ಮುಂದಿನ ದಿನಗಳಲ್ಲಿ ತಮ್ಮ ಉದ್ದೇಶ ಇರೋವಂಥದ್ದು ಓದ್ಲಿ ಓದು ಓದು ಬಗ್ಗೆ ಹೆಚ್ಚು ಆಸಕ್ತಿ ವಹಿಸಿ ತಮ್ಮ ಜೀವನವನ್ನು ಉತ್ತಮವಾಗಿ ಬೇರೆ ಬೇರೆ ಫೀಲ್ಡ್ಗಳಲ್ಲಿ ತಾವು ಮುಂದೆ ಬರ್ತೀರಾ ಅಂತ ಆಶಿಸ್ತಾ, ಇವತ್ತಿನ ಈ ಜಾಗೃತಿ ಬರೀ ಯುವಜನನೇ ಅಲ್ಲ, ಎಲ್ಲರಿಗೂ, ಚಿಕ್ಕಮಗಳೂರು ಜನತೆ ಎಲ್ಲರಿಗೂ ಇದು ಅನ್ವಯಿಸ್ತದೆ. ಈ ಮುಖಾಂತರ ನಾವು ಜಿಲ್ಲಾ ಮಟ್ಟದ ಎಲ್ಲ ಕೊನೆ ದಟ್ಟತುದಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ಈ ಕಾರ್ಯಕ್ರಮವನ್ನು ಆರೋ ಆಯೋಜನೆ ಮಾಡ್ತಾ ಇದ್ದೀವಿ. ಸೊ ಈ ಇದನ್ನ ನಮ್ಮ ಇಂಥ ಸುಂದರ ಪರಿಸರ, ಯಾಕಂದ್ರೆ ಚಿಕ್ಕಮಗಳೂರಲ್ಲಿ ನಾವು ದೇಶದ ಎರಡನೇ ಬೆಸ್ಟ್ ಏರ್ ಕ್ವಾಲಿಟಿ ಅಂತ ಹೇಳ್ತೀವಿ. ಸಿಗ್ ದಿಲ್ಲಿ ನೋಡ್ತಾ ಇದ್ದೀರಾ. ಸೊ ಇಂಥ ಏರ್ ಕ್ವಾಲಿಟಿಲಿ ಈ ವ್ಯಸನದ ಒಂದು ಹೊಗೆಯನ್ನು ತೊಲಗಿಸ್ಬೇಕು ಅನ್ನೋದು ಉದ್ದೇಶದಿಂದ ಇವತ್ತು ಪೊಲೀಸ್ ಇಲಾಖೆ ಮತ್ತು ವಿವಿಧ ಯ- ಸಂಘಟನೆಯ ಸಹಯೋಗದೊಂದಿಗೆ ಆಯೋಜನೆ ಮಾಡಿದ್ದಾರೆ. ತಾವು ಇದರನ್ನ ಇಂಪಾರ್ಟೆನ್ಸ್ನ ಅರಿತುಕೊಂಡು ತಮ್ಮ ಸುತ್ತಮುತ್ತಲಿನ ಜನರಲ್ಲೂ ಈ ಅರಿವನ್ನು ಮೂಡಿಸ್ತೀರಾ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ರಾಷ್ಟ್ರೀಯ ಮಾದಕ ವಸ್ತು ಮತ್ತು ಅಕ್ರಮ ಸಾಗಾಣಿಕೆ ವಿರೋಧಿ ದಿನದ ಅಂಗವಾಗಿ ಒಂದು ಪ್ರತಿಜ್ಞಾ ವಿಧಿಯನ್ನ ಸ್ವೀಕರಿಸ್ತಾ ಇದ್ದೀವಿ. ಈ ಪ್ರತಿಜ್ಞಾ ವಿಧಿಯನ್ನ ಸ್ವೀಕರಿಸೋದು ಅಷ್ಟೇ ಅಲ್ಲ, ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಮತ್ತೆ ನಾವು ನೀವೆಲ್ಲ ಏನಿಲ್ಲಿ ಸೇರಿದೇವಿ, ನಾವೆಲ್ಲ ಮುಂದೆ ನಾವು ಮತ್ತೆ ನಮ್ಮ ಜೊತೆ ಇರ್ತಕ್ಕಂಥವ್ರು, ನಮ್ಮ ಫ್ರೆಂಡ್ಸ್ ಇರ್ಬೋದು, ನಮ್ಮ ಕುಟುಂಬದವ್ರು ಇರ್ಬೋದು, ನಮ್ಮ ಏರಿಯಾದಲ್ಲಿ ಇರ್ತಕ್ಕಂಥವ್ರು, ಅವ್ರಿಗೆಲ್ಲ ಇದ್ರ ಬಗ್ಗೆ ತಿಳಿ ಹೇಳ್ಬೇಕು. ಎಲ್ಲರೂ ಸಹಿತ ಮಾದಕ ವಸ್ತು ಏನಿದೆ ಅದರಿಂದ ದೂರ ಇರ್ತಕ್ಕಂಥದ್ದು. ಮತ್ತೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯನ್ನ ನಾವು ಮಾದಕ ವಸ್ತುವಿಂದ ಆ, ಮುಕ್ತರಾಗಿ ಇರ್ತಕ್ಕಂಥ ಜಿಲ್ಲೆಯನ್ನಾಗಿ ಮಾಡಬೇಕಾಗಿದೆ. ಅದಕ್ಕೆ ಬರೀ ಪೊಲೀಸರು ಕೇಸ್ ಹಾಕಿದ್ರೆ ಮಾತ್ರ ಆಗಲ್ಲ, ಜನರಲ್ಲಿ ಜಾಗೃತಿ ಮೂಡಿಸತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಇದೆ. ಆದ್ರಿಂದ ನಾವು ಇವತ್ತು ಬೇರೆ ಎಲ್ಲಾ ಸಂಘಟನೆಗಳು, ಎಲ್ಲಾ ಪಕ್ಷದವರು, ಎಲ್ಲಾ ಆ, ಮುಖಂಡರುಗಳು, ಎಲ್ಲಾ ಸಂಸ್ಥೆಯವರು, ಹಾಗೆ ಎಲ್ಲಾ ಮಕ್ಕಳಿಗೆ ನಾವಿಲ್ಲಿ ಕರೆದಿರ್ತಕ್ಕಂಥದ್ದು. ಈಗ ನಾನು ಪ್ರತಿಜ್ಞಾ ವಿಧಿಯನ್ನ ಬೋಧಿಸ್ತೇನೆ, ದಯವಿಟ್ಟು ಎಲ್ಲರೂ ಆ, ಅದ್ರ ಪ್ರಕಾರ ಬೋ- ಬೋಧನೆ ತೆಗೆದುಕೊಳ್ಬೇಕಾಗಿ ಕೇಳ್ಕೊತೇನೆ. ಈ ಮೂಲಕ ನಾನು ಪ್ರತಿಜ್ಞೆ ಮಾಡುವುದೇನೆಂದರೆ, ಮಾದಕ ವಸ್ತುಗಳ ಬಳಕೆ ವ್ಯಕ್ತಿಯ ಜೀವನದ ಮೇಲೆ ಹಾನಿಕಾರಕ ಪರಿಣಾಮ ಬೀರುತ್ತದೆ. ನನ್ನ ಆರೋಗ್ಯ, ಭವಿಷ್ಯ ಮತ್ತು ಸಮುದಾಯದ ಒಳಿತಿಗಾಗಿ ನಾನು ಮಾದಕ ವಸ್ತುಗಳಿಂದ ದೂರವಿರುತ್ತೇನೆ. ಜೈ ಹಿಂದ್, ಜೈ ಹಿಂದ್, ಜೈ ಕರ್ನಾಟಕ. ಅಣ್ಣ ಇಲ್ಲೇ ಇದ್ದೀನಿ. ನಮ್ಮ ಚಿಕ್ಕಮಗಳೂರಲ್ಲಿ ಆ, ನಾವು ಎಲ್ಲಾ ಕಡೆ ಏನ್ ನಡೀತಾ ಇದೆ ಅದೇ ತರ ಈ ಅಂತಾರಾಷ್ಟ್ರೀಯ ವಿರೋಧಿ ದಿನ ಅಂತ ಹೇಳಿ ಈ ಮಾದಕ ದ್ರವ್ಯ ವ್ಯಸನ ಮತ್ತು ಕಳ್ಳ ಸಾಗಾಣಿಕೆ ಸಂಬಂಧಪಟ್ಟಂಗಿರ್ತಕ್ಕಂಥ ಒಂದು ಇಂಟರ್ನ್ಯಾಷನಲ್ ಡೇ ಏನ್ ಮಾಡ್ತಾ ಇದ್ದೀವಿ, ಆ, ಅದಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಒಂದು ಇಲ್ಲಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಡಿಸ್ಟ್ರಿಕ್ಟ್ ಫೀಲ್ಡ್ ಅಲ್ಲಿ ಒಳ್ಳೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದಕ್ಕೆ ಸಂಬಂಧಪಟ್ಟಾಗೆ ಎಲ್ಲ ಪಿ ಡಿ ಜೆ ಮೇಡಮ್ ಅವರು, ಡಿ ಸಿ ಸಿ ಅವರು, ಮತ್ತೆ ಸಿ ಸಿ ಎಫ್ ಅವರು, ಬೇರೆ ಬೇರೆ ಇಲಾಖೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಇರ್ಬೋದು, ಎಕ್ಸೈಸ್ ಡಿಪಾರ್ಟ್ಮೆಂಟ್, ಪ್ರಿಸನ್ ಡಿಪಾರ್ಟ್ಮೆಂಟ್, ಹಿಂಗೆಲ್ಲ ಒಂದು ಹದಿನೇಳು ಡಿಪಾರ್ಟ್ಮೆಂಟ್ಗಿಂತ ಹೆಚ್ಚಿಗೆ ಡಿಪಾರ್ಟ್ಮೆಂಟ್ಗಳು ಇವತ್ತು ಬಹಳ ಇಂಟ್ರೆಸ್ಟ್ ಅಲ್ಲಿ ಆಸಕ್ತಿ ವಹಿಸಿ ಇಲ್ಲಿ ಭಾಗವಹಿಸಿದ್ದಾರೆ. ಅದ್ರ ಜೊತೆಗೆ ಎಲ್ಲ ಪಕ್ಷದ ಮುಖಂಡರು, ಎಲ್ಲ ಪಕ್ಷದ ಮುಖಂಡರು, ಆ, ಮತ್ತೆ ಎಲ್ಲ ಸಂಘಟನೆಯ ಸಂಘಟನೆಯವರು ಅವರು ಎಲ್ಲ ಸಹಿತ ಬಂದಿದ್ದಾರೆ, ಸಮಾಜ ಕಾರ್ಯಕರ್ತರು ಎಲ್ಲ ಬಂದಿದ್ದಾರೆ. ಮತ್ತೆ ಇವತ್ತು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಆ, ನಮ್ಮಲ್ಲಿ ಸಾರ್ವಜನಿಕರು ಮತ್ತೆ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಇವತ್ತಿನ ಉದ್ದೇಶ ಏನಂದ್ರೆ ಒಂದು ಸ್ಲೋಗನ್ ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದು, break the cycle, break the cycle, stop organised crime ಅಂತ ಹೇಳಿ. ಅಂದ್ರೆ ಏನು ಸೈಕಲ್ ಇದೆ, ಈ ಮಾದಕ ವಸ್ತುಗಳ ಒಂದು ಆ, ದುರುಪಯೋಗ ಏನಾಗ್ತಾ ಇದೆ, ಅದಕ್ಕೆ ಇರ್ತಕ್ಕಂಥ ಸೈಕಲ್ ಸೈಕಲ್ನ ಬ್ರೇಕ್ ಮಾಡಬೇಕು. ಆಮೇಲೆ ಯಾವುದು ಈ ತರ ಆರ್ಗನೈಸ್ಡ್ ಕ್ರೈಮ್ ಆಗಿ ಇದು ನಡಿಬಾರ್ದು. ಅಂದ್ರೆ ಆ, ಯಾವುದೋ ಒಂದು ಆ, ಸಂಘಟಿತವಾಗಿರ್ತಕ್ಕಂಥ ಇದು ಅಪರಾಧ ನಡಿಬಾರ್ದು. ಆ ಅಪರಾಧವನ್ನ ನಾವು ಆ ಆ ಅಪರಾಧಗಳನ್ನ ನಾವು ಬ್ರೇಕ್ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಆ, ಇವತ್ತು ಮಾಡ್ತಾ ಇದ್ದೀವಿ. ಆ, ನಾನು ಆಲ್ರೆಡಿ ಈಗ ಸ್ಪೀಚ್ ಅಲ್ಲಿ ಹೇಳಿದ್ದೀನಿ, ಒನ್ ನೈನ್ ಜೀರೋ ಏಟ್ ಅಂತಕ್ಕಂಥದ್ದು ಒಂದು ಟೋಲ್ ಫ್ರೀ ನಂಬರ್ ಇದೆ. ಆ, ಅದ್ರ ಜೊತೆಗೆ ಡ್ರಗ್ ಫ್ರೀ ಕರ್ನಾಟಕ ಆ್ಯಪ್ ಅಂತೇಳಿ ಒಂದು ಆ್ಯಪ್ ಇದೆ, ಕರ್ನಾಟಕ ಸರ್ಕಾರದಿಂದ ಇರ್ತಕ್ಕಂಥ ಆ್ಯಪ್ ಇದೆ. ಸೊ ಅದನ್ನ ಬಳಸಿ ಅದರಲ್ಲಿ ಯಾವುದೇ ಮಾಹಿತಿ ಹಾಕಿದ್ರು ಅದು ಆ, ಅದು ಮಾಹಿತಿ ಸೋರಿಕೆ ಆಗಲ್ಲ. ನಿಮ್ದು ಆ, ಏನಿದೆ ಅದನ್ನ ನಿಮ್ದು ಕಾನ್ಫಿಡೆನ್ಷಿಯಲಿಟಿನ ನಾವು ಮೇಂಟೈನ್ ಮಾಡ್ತೀವಿ. ಸೊ ಎಲ್ಲರೂ ಕೈ ಜೋಡಿಸ್ಬೇಕಾಗತ್ತೆ. ಸಮಾಜ ಕೈ ಜೋಡಿಸಿದ್ರೆ ಇದೇನು ಸಾಮಾಜಿಕ ಪಿಡುಗು ಏನಿದೆ ಆ, ಮಾದಕ ವಸ್ತು, ಅದನ್ನ ನಾವು ಹೋಗ್ಲಾಡಿಸ್ಲಿಕ್ಕೆ ಸಾಧ್ಯ. ಪೊ- ಪೊಲೀಸರು, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವರು, ಬೇರೆ ಬೇರೆ ಈವನ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಬೇರೆ ಬೇರೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆದ್ರೂ ಸಹಿತ ಏನಾಗುತ್ತೆ, ಸಮಾಜದಲ್ಲಿ ಇದ್ರ ಬಗ್ಗೆ ಅರಿವು ಮೂಡ್ಲಿಲ್ಲ ಅಂದ್ರೆ, ಸಮಾಜದ ಬಗ್ಗೆ ಸಮಾಜದಲ್ಲಿ ಇದ್ರ ಬಗ್ಗೆ ಸೀರಿಯಸ್ನೆಸ್ ಇರ್ಲಿಲ್ಲ ಅಂದ್ರೆ ಅದೇನಾಗುತ್ತೆ, ಅದು ಹಾಗೆ ಆಗ್ತಾ ಹೋಗುತ್ತೆ. ಮತ್ತೆ ಅದರಿಂದ ಬಹಳ ದುಷ್ಪರಿಣಾಮಗಳಿದೆ. ಆದ್ರಿಂದ ಆ, ಸಮಾಜದಲ್ಲಿ ಜಾಗೃತಿ ಮೂಡಿಸಬೇಕು. ಸಮಾಜವನ್ನು ಒಟ್ಟಾಗಿ ತಗೊಂಡ್ ತೆಗೆದುಕೊಂಡ್ಬಿಟ್ಟು ಒಂದು ಸಮುದಾಯ ಪೊಲೀಸಿಂಗ್ ಅಂತ ಹೇಳ್ತೇವೆ ನಾವು, ಕಮ್ಯುನಿಟಿ ಪೊಲೀಸಿಂಗ್. ಆ ಕಮ್ಯುನಿಟಿ ಪೊಲೀಸಿಂಗ್ ಅನ್ನು ಮಾಡಿದ್ರೆ ಮಾತ್ರ ನಾವು ಡ್ರಗ್ಸ್ ಗಳನ್ನ ಇದನ್ನ ಮಾಡ್ಲಿಕ್ಕೆ, ಆ, ಏನು ಕ್ಲೋ ಇದನ್ನ ಕ್ಲಿಯರ್ ಮಾಡ್ಲಿಕ್ಕೆ ನಮಗೆ ಸಹಾಯ ಆಗುತ್ತೆ. ಆದ್ರಿಂದ ಇವತ್ತು ಆಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಬಂದಿರ್ತಕ್ಕಂಥ ಎಲ್ಲರಿಗೂ ನಾನು ಆ, ನಮ್ಮ ಇಲಾಖೆಯಿಂದ ಮತ್ತೆ ಸೇರಿರ್ತಕ್ಕಂಥ ಎಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸಿದ್ದೀನಿ. ಒಂದು ಬಹಳ ಒಳ್ಳೆ ಕಾರ್ಯಕ್ರಮ, ಎಲ್ಲರಿಗೂ ಇದರಿಂದ ಜಾಗೃತಿ ಮೂಡ್ಲಿ. ಮುಂದಿನ ದಿನಗಳಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಏನಿದೆ ಅದು ಮಾದಕ ವಸ್ತು ಮುಕ್ತವಾಗಿರ್ತಕ್ಕಂಥ ಜಿಲ್ಲೆ ಆಗ್ಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಇದು ಮಾಡ್ತಾ ಇದ್ದೀವಿ.
ಶಾಂತಿಲಾಲ್ ಜೈನ್ ಜೈನ್ ಸಂಘದ ಅಧ್ಯಕ್ಷರು ಚಿಕ್ಕಮಗಳೂರು ಮತ್ತೆ ನಮ್ಮ ಸದಸ್ಯರು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಮಾದಕ ಮಾದಕ ವಸ್ತು ಬಗ್ಗೆ ನಿಮ್ಗೆ ತಿಳಿಸೋದೇನೆಂದ್ರೆ, ಈ ವಿಶ್ವ ಇದರಲ್ಲೇ ಇದು ಭಾರಿ ಎಲ್ರಿಗೂ ಕೆಟ್ಟದನ್ನು ಮಾಡ್ತಾ ಇದೆ. ಆ ಇದನ್ನ ಸರಿಪಡಿಸ್ಲಿಕ್ಕೆ ಈ ಈ ಚೈನ್ ಲಿಂಕ್ ಇದೆ ಅಲ್ಲ, ಇದನ್ನ ಮಾರೋರು ಮತ್ತೆ ಇದನ್ನ ಸೇವನೆ ಮಾಡೋರು ಇದನ್ನ ಯಾವ ತರ ತಡೆಗಟ್ಟಬಹುದು ಅಂತ ಈ ತರ ಇವತ್ತು ಈ ಮಾದಕ ವಸ್ತು ನಿಷೇಧನ ಕಾರ್ಯಕ್ರಮವನ್ನು ಮಾಡಿ ಮಾಡಿದ್ದಾರೆ. In that style, I request all the youths, all the students to please be aware and have the awareness and bring it to all the people who are in connection with you to avoid all these drugs in future and make it a good nation. With this, thank you, thank you very much.
ಈಗ ಡ್ರಗ್ಸ್ ಯೂಸ್ ಮಾಡ್ತಾ ಇದಾರೆ, ಏನ್ ರೀಸನ್ ಹೇಳ್ತಾರೆ, ಒಂದ್ ಕಂಪನಿ ಒಂದ್ ಫ್ರೆಂಡ್ಶಿಪ್ಗೋಸ್ಕರ ಯೂಸ್ ಮಾಡ್ತಾರೆ, ಡಿಪ್ರೆಷನ್ ಹೋಗಿ ಮಾಡ್ತಾರೆ. ಸೊ ಇದೆಲ್ಲ ಮಾಡ್ತಾರೆ. One one face of the coin ಆಯ್ತು. ಇನ್ನೊಂದು face of the coin, government ಬಹಳ ಕಷ್ಟ ಪಡ್ತಾ ಇದೆ. ಇದನ್ನ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲೇ ಒಂದು ಹೋಲ್ಡ್ ಮಾಡ್ಕೋಬೇಕು.
ಇದು ಯಾವ ರೀತಿಯಲ್ಲಿ ಸ್ಮಗ್ಲಿಂಗ್ ಆಗ್ತದೆ, ಸ್ಮಗ್ಲಿಂಗ್ ಆಗೋ ರೀತಿಯಲ್ಲಿ ಅಲ್ಲೇ ತಡೆ ಇಟ್ಬಿಟ್ರೆ ಏನಾಗತ್ತೆ, ಈ ಊರಿಗೆ ಸಪ್ಲೈ ಸಿಗಲ್ಲ. ಸಪ್ಲೈ ಸಿಗ್ಲಿಲ್ಲ ಅಂದ್ರೆ ಆಟೋಮೆಟಿಕ್ ಆಗಿ ಕನ್ಸಂಪ್ಷನ್ ಕಮ್ಮಿ ಆಗತ್ತೆ. ಸೊ ನಮ್ದೆಲ್ಲ ಉದ್ದೇಶ ಒಂದೇ, ಹತ್ತು ಜನರನ್ನ ಯಾರಾದ್ರೂ ಒಬ್ರು ಸಲಹೆ ಕೊಟ್ರೆ ಅವ್ರ ಹತ್ತು ಜನರು ಇನ್ನೂ ನೂರು ಜನರಿಗೆ ಕೊಡ್ತಾರೆ, ನೂರು ಜನ ಸಾವಿರ ಜನಕ್ಕೆ ಕೊಡ್ತಾರೆ. ಸೊ ಈ ಚೈನ್ ಕಂಟಿನ್ಯೂ ಆಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ದೇಶ ಒಂದು ಡ್ರಗ್ ಫ್ರೀ ನೇಷನ್ ಆಗ್ಬೋದು ಅಂತ ಹೇಳ್ಬಿಟ್ಟು ನಾನು ಅಭಿಪ್ರಾಯ ಪಡ್ತೀನಿ.
ನಾವು ಇವಾಗ ಆ, ಶಿಕ್ಷೆ ಕೊಡೋದು ಕಡಿಮೆ ಆಗಿದೆ. ಅವ್ರು ಏನೇ ಮಾಡಿದ್ರು ಅವರಿಗೆ ಸುಮ್ಮನೆ ಬಿಡ್ತೀವಿ ನಾವು. ಹಂಗಾಗಿ ಅವರು ಅದನ್ನ ಆ, ಇದ್ ಮಾಡಲ್ಲ. ಮತ್ತೆ ಮಾದಕ ವಸ್ತು ವ್ಯಸನಿಗಳಾಗೋದಕ್ಕೆ ಅವರು ಅದೇ ಕಾರಣನೂ ಆಗುತ್ತೆ. ಅಂದ್ರೆ ಪೇರೆಂಟ್ಸ್ ಮನೆಯಲ್ಲಿ ಅವರಿಗೆ ಯಾವುದೇ ರೀತಿಯಾದಂತ ಆ, ಬೈಯೋದಾಗಿರ್ಬೋದು, ಏನನ್ನು ಮಾಡಲ್ಲ. ಅದು ತಪ್ಪುನು ತಪ್ಪು ಅಂತ ಹೇಳಲ್ಲ. ಅದನ್ನು ಸಹ ಅದಕ್ಕೆ ಕಾರಣ ಆಗುತ್ತೆ.
ಮಕ್ಕಳು, ಚಿಕ್ಕ ಮಕ್ಕಳು ಸಮೇತ ಏನಪ್ಪಾ ಅಂತಂದ್ರೆ ಮಾದಕ ವಸ್ತುಗಳ ವ್ಯಸನದಲ್ಲಿ ಭಾಗಿಯಾಗ್ತಿದಾರೆ. ನಂದೇ ಎಕ್ಸ್ಪೀರಿಯನ್ಸ್ ಹೇಳೋದಾದ್ರೆ, ನಾನು ಮೊದ್ಲು ಬೇರೆ ಕಡೆ ಕೆಲಸ ಮಾಡ್ಬೇಕಾದ್ರೆ ಒಂದು ಫೀಲ್ಡ್ ಅಲ್ಲಿ ಮಕ್ಳು ಬರೋರು ಒಂಬತ್ತು ಗಂಟೆಗೆ ಬಂದು ಇದು ಏನೋ ವೈಟ್ನರ್ ಅನ್ನ ಮೂಸರು, ಪೆಟ್ರೋಲ್ ಮೂಸರು, ಅಲ್ಲೇ ಬಿದ್ದಿರೋರು. ನಾನೆಲ್ಲ ಅಬ್ಸರ್ವ್ ಮಾಡಿದ್ನಿ, ಅವಾಯ್ಡ್ ಮಾಡಿದ್ನಿ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಸಮೇತ ಕೊಟ್ಟಿದ್ದೆ, ಪೊಲೀಸರು ಬಂದಿದ್ರು. ಈಗ ಏನಾಗ್ತಾ ಇದೆ ಅಂದ್ರೆ ಪೋಷಕರದು ಮತ್ತೆ ಟೀಚರ್ಸ್ ಮತ್ತೆ ಸೊಸೈಟಿದು ಜವಾಬ್ದಾರಿ ಕಡಿಮೆ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ಎಸ್ಪೆಷಲಿ ಪೋಷಕರು ಮತ್ತು ಸೊಸೈಟಿಯವರು ಜಾಸ್ತಿ ಅವೇರ್ನೆಸ್ ತಗೊಂಡು ಮನೆಯಲ್ಲಿ ಪೋಷಕರು ಮಕ್ಳು ಮಕ್ಕಳಿಗೆ ಅವೇರ್ನೆಸ್ ಮೂಡಿಸ್ಬೇಕು.
ಈಗ ಹೆಜ್ಜೆಜ್ಜೆಗೂ ಸರ್ ಹೇಳ್ದಂಗೆ ಹೆಜ್ಜೆಜ್ಜೆಗೂ ಸಮೇತ ಸಿಗ್ತಾ ಇದೆ ಇದು. ಮೊದಲೆಲ್ಲ ಸಿಗ್ತಾ ಇರ್ಲಿಲ್ಲ. ಈಗ ಪ್ರತಿ ಅಂಗಡಿಗಳಲ್ಲೂ ಸಮೇತ ಈ ತರ ಸಿಗ್ತವೆ. ಆಮೇಲೆ ಅವರೇ ಸಮೇತ ಈ ತರ ಹುಡ್ಕೊಂಡು ಹೋಗ್ತಾರೆ. ಈ ಪೆಟ್ರೋಲ್ ಮೂಸ್ ನೋಡೋದು, ಆಮೇಲೆ ವೈಟ್ನರ್ಗಳನ್ನ ಇದ್ ಮಾಡುವಂಥದ್ದು, ಇವನ್ನೆಲ್ಲ ಮೊಬೈಲ್ ಅಲ್ಲಿ ತುಂಬಾನೇ ಆ, ಬರ್ತಾ ಇದೆ. ಇವನ್ನೆಲ್ಲ ನೋಡಿದ ತಕ್ಷಣ ಸಾಕು, ಏನ್ ನೋಡಿದ್ರು ಸಾಕು, ಆಮೇಲೆ ಶಾರ್ಟ್ ಫಿಲಮ್ಸ್ಗಳು ಇವೆಲ್ಲ ಬರ್ತವೆ. ಅದರಿಂದ ಮಕ್ಕಳು ಹಾಳಾಗ್ತವೆ.
Isiri Today, voice of democracy.